ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಭೈರವೈಕ್ಯ ಯುಗಯೋಗಿ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿರವರು ಹಾಗೂ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ಮತ್ತು ಶ್ರೀ ಮಂಗಳನಾಥ ಸ್ವಾಮೀಜಿ ಇವರ ವಿದ್ಯಾವಿಕಾಸ ಯೋಜನೆಯ ಅಡಿಯಲ್ಲಿ BGS ಸಮೂಹ ಶಿಕ್ಷಣ ಸಂಸ್ಥೆಗಳ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ BGS ಶಾಲಾ ಕಾಲೇಜು ಶಿಡ್ಲಘಟ್ಟದ ಪ್ರಾಂಶುಪಾಲರಾದ ಮಹದೇವ್ರವರ ಮಾರ್ಗದರ್ಶನದೊಂದಿಗೆ ಚೀಮನಹಳ್ಳಿ ಗ್ರಾಮದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳಿಂದ ಹಾಗೂ BGS ಶಾಲೆಯ ಸಹಶಿಕ್ಷಕರಾದ SV Ravikumar, Hindi ಶಿಕ್ಷಕರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ BGS ವಿದ್ಯಾರ್ಥಿಗಳಾದ ಪೂರ್ಣಿಮಾ, ರಶ್ಮಿತಾ, ಧನುಶ್ರೀ, ಯೋಗೇಶ್, ರಘುರಾಮ್ ಹಾಗೂ ಇನ್ನೂ ಹಲವಾರು ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರಾದ ಮರಿಯಣ್ಣ, ಚಂದ್ರ, ಶ್ರೀನಿವಾಸ್, ಮನೋಹರ್, ರಾಜ, ಶಿವಪ್ಪ, ದೇವರಾಜ್ ಹಾಗೂ ಇನ್ನೂ ಹಲವಾರು ಜನರು ಭಾಗವಹಿಸಿದ್ರು.
ಜೈ ಶ್ರೀ ಗುರುದೇವ್. ನನ್ನ ಹೆಸರು ಪೂರ್ಣಿಮಾ. ನಾನು 5ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದು ನಮ್ಮ ವಿದ್ಯಾ ವಿಕಾಸ ಯೋಜನೆ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಮೊದಲಿಗೆ ನಮ್ಮ ಊರಿನ ಮುಖಂಡರಾದ ಅವರಿಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆ ನಮ್ಮ ಶಿಕ್ಷಕರಾದಂತಹ ರವಿಕುಮಾರ್ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆಯೇ ನಮ್ಮ BGS ಶಾಲೆಯಾದಂತಹ ಕೆ ಮಹದೇವ್ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೆಯೇ ಎಲ್ಲ ನನ್ನ ಗೆಳೆಯ ಗೆಳತಿಯರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇನೆ. ಧನ್ಯವಾದಗಳು. ಜೈ ಶ್ರೀ ಗುರುದೇವ್.
ಜೈ ಶ್ರೀ ಗುರುದೇವ್. ಡಾಕ್ಟರ್ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಆಶೀರ್ವಾದವನ್ನು ಬೇಡುತ್ತಾ, ಡಾಕ್ಟರ್ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದವನ್ನು ಬೇಡುತ್ತಾ, ಹಾಗೆ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿಯವರ ಆಶೀರ್ವಾದವನ್ನು ಕೋರುತ್ತಾ, ಹಾಗೆ ನಮ್ಮ ಶಾಲೆಯ ಪ್ರಾಂಶುಪಾಲರು ಹಾಗೂ BGS ಸಮೂಹ ಕೇಂದ್ರದ ಒಂದು CEO ಆದಂಥ ಶಿವರಾಮ್ ರೆಡ್ಡಿ ಸರ್ ಅವ್ರಿಗೂ ಕೂಡ ಈ ಸ್ವಾಗತ ಅವರನ್ನು ಕೂಡ ನೆನೆಸ್ಕೊಳ್ಳುತ್ತಾ, ಈ ದಿನ ಈ ನಮ್ಮ ಒಂದು ಚೀಮನಹಳ್ಳಿ ಗ್ರಾಮದಲ್ಲಿ ನಮ್ಮ ಪ್ರಾಂಶುಪಾಲರ ಒಂದು ಆದೇಶದೊಂದಿಗೆ ಅವರ ಒಂದು ಮಾರ್ಗದರ್ಶನದಿಂದ ನಾವು ಈ ದಿನ ಮಕ್ಕಳ ದಿನಾಚರಣೆ ನಿನ್ನೆ ಇತ್ತು. ಆದರೂ ಈ ದಿನ ನಾವು ಇಲ್ಲಿ ಈ ಗ್ರಾಮದಲ್ಲಿ ಮಕ್ಕಳ ಒಂದು ದಿನಾಚರಣೆ ಪ್ರಯುಕ್ತ ಇವತ್ತು ಗಿಡಗಳನ್ನು ನೆಡೆಸುವಂಥ ಒಂದು ಕಾರ್ಯಕ್ರಮವನ್ನು ಮಾರ್ಗದರ್ಶನದಿಂದ ನಾವು ಯಶಸ್ವಿಯಾಗಿ ಕಾರ್ಯವನ್ನು ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಉದ್ದೇಶ ಇಷ್ಟೇ, ನಮ್ಮ ಸಂಸ್ಥೆಯ ನಮ್ಮ ಸ್ವಾಮೀಜಿಯವರ ಉದ್ದೇಶ ಏನಂತಂದರೆ, ಪ್ರಕೃತಿ ನಮ್ಮ ತಾಯಿ ಅಂತ ಹೇಳ್ತೀವಿ. ಪ್ರಕೃತಿಯನ್ನು ನಾವು ಕಾಪಾಡಬೇಕು, ಯಾಕೆಂತಂದರೆ ಅದು ನಮ್ಮ ಜೀವ. ಸೊ ಹಾಗಾಗಿ ಸ್ವಾಮೀಜಿಯವರು ಕೂಡ ಬಹಳ ಒಂದು ಲಕ್ಷಾನುಗಟ್ಟಲೆ ಗಿಡಗಳನ್ನು ನೆಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರು ಒಂದು ಹೆಸರಿನಲ್ಲಿ ಕೂಡ ಅದೇ ಒಂದು ಮಾರ್ಗದರ್ಶನದಲ್ಲಿ ನಾವು ಹೋಗಬೇಕು ಅಂತ ನಮಗೆ ಸೂಚನೆಗಳನ್ನು ಕೈ ಬಿಟ್ಟು.
ಆ ಕಡೆ ನೋಡಂಗೆ ಕುತ್ಕರ್ರ, ಮಣ್ತಲ್ರ. ಆ ಕಡೆಗೆ ಹೆಂಗ್ ನೋಡ್ರ, ಆ ಮಣ್ತಲ್ರ, ಚೆನ್ನಾಗ್ ತಲ್ರ. ಸಾಕ್ ಬರ್ರ. ಏ ಹೆಣ್ಮಕ್ಳೆಲ್ಲ.